ಸುದೀಪ್ ಅವರದ್ದು ಪಬ್ಲಿಸಿಟಿ ಸ್ಟಂಟ್ ಎಲ್ಲ ಅದಕ್ಕೆ ಉತ್ತರ ಕೊಟ್ಟು ಕೋರಕ್ಕಾಗತ್ತ ನನ್ನ ಉದ್ದೇಶ ನಂದು ಪರ್ಸ್ಪೆಕ್ಟಿವ್ಸ್ ಎಲ್ಲ ಆನ್ಸರ್ ಮಾಡ್ತಾ ಕೂತರ ನನ್ನ ಜೀವನ ನೋಡ್ಸಕ್ಕಾಗತ್ತ ಯಾರು ವಾರ ಆಗುತ್ತಾ ಅನ್ನುವಂತ ಪ್ರಶ್ನೆಗಳು ಕೂಡ ಇದೆ ಹೆಸರು ತಗೊಂಡು ಹೇಳಿದ್ರೆ ಯಾಕೆ ಮಾಡೋಣ ಹೆಸರು ತಗೊಂಡಿಲ್ಲ ಅಂದ್ರೆ ಏನಕ್ಕೆ ರಿಯಾಕ್ಷನ್ಸ್ ನಿಜವಾಗ್ಲೂ ಪ್ರತಿಯೊಂದು ಕಾಸ್ಟ್ಯೂಮ್ಗೂ ಅಷ್ಟು ಲ್ಯಾಕ್ಸ್ ಇನ್ವೆಸ್ಟ್ ಮಾಡ್ತೀರಾ ಹೇಗೆ ಫ್ಯಾನ್ಸ್ ಎಲ್ಲರೂ ನನ್ನ ಹುಡುಗರೆಲ್ಲ ಬಟ್ಟೆ ತಂದು ಕೊಡ್ತಾರೆ ನನಗೆ ಪ್ರಮೋಷನ್ಸ್ ಕೂಡ ಸಿನಿಮಾದ ಒಂದು ಪಾರ್ಟ್ ಆಗಿರುತ್ತೆ ಪ್ರೀರಿಲೀಸ್ ಇವೆಂಟ್ ಅಲ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀರಿ ಅದಕ್ಕೆ ಸಾಕಷ್ಟು ಮಿಶ್ರ ಅಭಿಪ್ರಾಯ ಬರುತ್ತೆ ಅದ್ರಲ್ಲಿ ಒಂದ್ ನಾನ್ ಪಿಕ್ ಮಾಡೋದು ಯಾವ್ದಂದ್ರೆ ಇದು ಸುದೀಪ್ ಸುದೀಪ್ ಅವರದ್ದು ಪಬ್ಲಿಸಿಟಿ ಸ್ಟಂಟು ಅವ್ರ ಏನೇ ಹೇಳಿದ್ರು ವೈರಲ್ ಆಗುತ್ತೆ ಅನ್ನೋದ್ ಅವ್ರಿಗೆ ಗೊತ್ತಿದೆ ಅದಕ್ಕೆ ಈ ರೀತಿ ಮಾತಾಡ್ತಾರೆ ಅಂತ ಹೇಳಿ ಒಂದಷ್ಟು ಬಂದಿತ್ತು ಏನ್ ಹೇಳ್ತೀರಿ ಸರ್ ಇರ್ಲಿ ಬಿಡಿ ಅದೇ ಸತ್ಯ ಅನ್ಕೊಳ್ಳೋಣ ನೋಡಿ ಅಟ್ಲೀಸ್ಟ್ ಲೀಸ್ಟ್ ಹೇಳಿ ಪಬ್ಲಿಸಿಟಿ ಏನಾಯ್ತಲ್ಲ ಸತ್ಯನೇ ಇರ್ಬೋದಲ್ವ ಯಾ ಎಲ್ಲ ಅದಕ್ಕೆ ಉತ್ತರ ಕುಟುಂಬ ಕೊಡೋಕ್ಕಾಗತ್ತ ನನ್ನ ಉದ್ದೇಶ ನಂದು ಪರ್ಸ್ಪೆಕ್ಟಿವ್ಸ್ಗೆಲ್ಲ ಆನ್ಸರ್ ಮಾಡ್ತಾ ಕೂತರ ನಾ ಜೀವ್ನ ನೋಡ್ಸಕ್ಕಾಗಲ್ಲ ಬಿಟ್ಟಾಗ್ತಾ ಈ ರೀತಿ ಬಂದಾಗ ಅಥವಾ ಬಂದಾಗ ಮನೇಲಿ ಬರ್ತಾ ನಥಿಂಗ್ ಇಸ್ ನಥಿಂಗ್ ತಲೆ ಅದನ್ನ ಬಿಟ್ಟಾಗ್ ತರ್ಬೇಕಂತ ಅದ್ರ ಪಾಡಿಗೆ ಅದ್ರ ನಡೀತಾ ಇರುತ್ತೆ ನಮ್ಮ ಪಾಡಿಗೆ ನಾವು ನಡೋದ್ ಕೆಲಸ ಮಾಡೋಣ ಜೀವನ ನಡ್ಸೋಣ ಈ ಸಿನಿಮಾ ಯಾವ ರೀತಿ ಜನಗಳು ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಸರ್ ಈ ಸಿನಿಮಾದ ಏನ್ ಸಿನಿಮಾ ಅಷ್ಟೇ ನನಗೆ ಗೊತ್ತಿರೋದೊಂದು ಮೂವತ್ತು ವರ್ಷದಿಂದ ನಾವು ಕಾರಣ ಕೊಟ್ಕೊಂಡ್ ಬರ್ತಾನೆ ಇದೀವಲ್ಲ ಯಾಕೆ ನಮ್ ಸಿನಿಮಾ ನೋಡಬೇಕು ಯಾಕೆ ಇರ್ಬೇಕು ಯಾಕೆ ಇಷ್ಟ ಪಡ್ಬೇಕು ಆ ಕಾರಣಗಳಷ್ಟು ಸಿಗ್ತವೆ ಸೊ ಇಟ್ಸ್ ಇಟ್ಸ್ ನಾಟ್ ಅಬೌಟ್ ಜಸ್ಟ್ ದಿಸ್ ಪರ್ಟಿಕ್ಯುಲರ್ ಫಿಲಮ್ ನು ಈ ಸಿನಿಮಾದ ಸ್ಟೇಟ್ಮೆಂಟ್ಸ್ ಪಾಸ್ ಔಟ್ ಆದ ನಂತರ ಮತ್ತೆ ಸ್ಯಾಂಡಲ್ವುಡ್ ಅಲ್ಲಿ ಸ್ಟಾರ್ ವಾರ್ ಆಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ ಸೊ ಏನ್ ಹೇಳ್ತೀನಿ ನಿಮ್ಮ ಸ್ಟೇಟ್ಮೆಂಟ್ ನಿಮ್ಮ ಫ್ಯಾನ್ಸ್ ಗೆ ಅದೇ ನೀವು ಹುಬ್ಬಳ್ಳಿ ಪ್ರೀತಿ ಯಾಕೆ ಅನ್ಕೋತೀರಿ ನಾನು ಯಾವ್ದೋ ಸ್ಟಾರ್ ಹೇಳಿದ್ದು ಅಂತ ಯಾಕೆ ಅನ್ಕೋಬೇಕು ಇದು ಒಳ್ಳೆ ಚೆನ್ನಾಗಿದೆ ಎಲ್ಲೋ ಹೇಳಿದ್ರೆ ಇದು ನನಗೆ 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 ನಮ್ಮವ್ರಿಗೆ ನಾವ್ ನಮ್ ಇದು ಯಾಕೆ ಅದು ಹೆಸರು ತಗೋಣ ಇಲ್ಲ ತಾನೆ ಮತ್ತೆ ಈಗ ರಿಯಾಕ್ಷನ್ ಕೊಡ್ಬೇಕಾದ್ರೆ ಅವರು ಏನೋ ಹೇಳಿದ್ದಾರೆ ಅದು ಯಾರಿಗೆ ಅನ್ಕೊಬೇಕು ಈಗ ಹಾಗಂತ ನನ್ನ ಫ್ರ್ಯಾನ್ಸು ಅದಕ್ಕೆಲ್ಲ ರಿಯಾಕ್ಟ್ ಮಾಡ್ತಾ ಗೊತ್ತಿದ್ದಾರ ಇಲ್ವಲ್ಲ ಹೆಸರು ತೊಗೊಂಡು ಹೇಳಿದ್ರೆ ರಿಯಾಕ್ಟ್ ಮಾಡೋಣ ಹೆಸರೇ ತೊಗೊಂಡಿಲ್ಲ ಅನ್ನೋ ನಿನಗೆ ರಿಯಾಕ್ಷನ್ಸ್ ನಾನು ಯಾರಿಗೇಳ್ಬೇಕು ಅಂತ ಹೇಳಿದ್ದೀನಿ ವಾರ ಸ್ಟಾರ್ಟ್ ಮಾಡಬೇಕು ಅಂದರೆ ಆ ವೇದಿಕೆನೇ ಬೇಕಿತ್ತ ಇಷ್ಟು ವರ್ಷ ಸ್ಟಾರ್ಟ್ ಮಾಡಿದ್ದಾರೆ ವಾರ ಯಾಕೆ ನಾನು ಬೇರೆ ಇದೆ ನಾನು ಪೈರಸಿ ಇದೆ ಅದು ಇದು ಅನ್ಕೊಂಡು ನಮ್ಮ ಜನ ನಮ್ಮ ತಲೆಯಲ್ಲಿದೆ ಸಾವಿರ ಅದ್ರ ಬಗ್ಗೆ ಹಿಂದೆ ಹೋಗ್ತಾ ಹೋಗ್ತಾಯಿದ್ದೀನಿ ನಾನು ನಿಮ್ಮ ಅಭಿಮಾನಿಗಳಿಗೆ ಏನ್ ಮೆಸೇಜ್ ಕೊಡ್ತೀರಿ ಒಳ್ಳೆ ಜನ ಚೆನ್ನಾಗಿರ್ತಾರೆ ಪಿಕ್ಚರ್ ನೋಡ್ತಾರೆ ಮಜಾ ಮಾಡ್ತಾರೆ ನಾವ್ ಹೇಳಿದ್ದನ್ನ ಪಾಲಿಸ್ತಾರೆ ಒಳ್ಳೆ ರೀತಿಯಲ್ಲಿ ಇರ್ತಾರೆ ಒಳ್ಳೆ ಕೆಲ್ಸಗಳು ಮಾಡ್ತಾರೆ ಇಡೀ ವರ್ಷದಲ್ಲಿ ದಾನ ಮಾಡ್ತಾರೆ ಧರ್ಮ ಮಾಡ್ತಾರೆ ವೃದ್ಧಾಶ್ರಮಗಳು ಕಟ್ತಾರೆ ಮನೆ ರಿಪೇರ್ ಮಾಡಿಸ್ಕೊಡ್ತಾರೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ ಖುಷಿ ಇದೆ ಇದ್ರ ಮೇಲೆ ಅಷ್ಟು ಒಳ್ಳೆ ಫ್ಯಾನ್ಸ್ ಇಟ್ಕೊಂಡ್ಮೇಲೆ ಆ ಫ್ಯಾನ್ಸಿಗೆ ನಾನು ಏನು ಹೇಳೋಕ್ಕಾಗತ್ತೆ ಆಲ್ರೆಡಿ ಒಳ್ಳೆ ಜನ ಸಂಪಾದಿಸಿದ ಸರ್ ಎಲ್ಲ ಇವೆಂಟ್ ಅನ್ನು ನೀವು ಜಾಸ್ತಿ ಹುಬ್ಬಳ್ಳಿಯಲ್ಲಿ ಯಾಕೆ ಸರ್ ಮಾಡೋದು ಎಲ್ಲಿ ಮಾಡಿದ್ದೀನಿ ಇದೇ ಸೆಕೆಂಡು ಟೂ ತೌಸಂಡ್ ತ್ರೀ ಬಿಟ್ಟರೆ ಇವಾಗಲೇ ಹೋಗಿರೋದು ಹೋಗಿಲ್ಲ ನಾನು ಚಿತ್ರದುರ್ಗ ದಾವಣಗೆರೆ ಮಾಡಿದ್ದೆ ಹೋಗೇ ಇಲ್ಲ ಟೂ ತೌಸಂಡ್ ತ್ರೀ ಬಿಟ್ರೆ ಇವಾಗಲೇ ಹೋಗಿರೋದು ಹ್ಮ್ ಗ್ಯಾಪ್ ಆಯ್ತು ಅಂತಾನೆ ಮಾಡಿದ್ದೆ ಸಲ ఫుట్ ఫన్స్ ఎలా బట్టే అదే హాకీ ಆತರ ಬ್ರಾಂಡೆಡ್ ಮ್ಯಾನ್ ನಾನಲ್ಲ ಪರ್ಸನಲ್ ಆಗಿ ಹೋಗಿ ಬೆಂಗಳೂರಲ್ಲಿ ಈಗ ಶಾಪಿಂಗ್ ಮಾಡೋದಿಲ್ಲ ಅಭ್ಯಾಸ ಇದೆಯಾ ಆಗಲ್ಲ ಟ್ರೈ ಮಾಡಿದೀವಿ ಆಗಲ್ಲ ಸೊ ನಾನು ಅಬ್ರೋಡ್ ಹೋದಾಗ ಅಲ್ಲಿ ಬೇರೆ ಊರುಗಳಿಗೆ ಹೋದಾಗ ಟ್ರೈ ಮಾಡ್ತೀನಿ ಅಬ್ರೋಡ್ ಹೋದಾಗ ಒಂಚೂರು ಹೋಗಿ ಬರ್ತೀನಿ ತುಂಬ ಇಷ್ಟ ನನಗೆ ಮಾಲ್ಗೆ ಹೋಗೋಕ್ಕೆ ಶಾಪ್ಸಿಗೆ ಹೋಗೋಕ್ಕೆ ಕಾಫಿ ಶಾಪಲ್ಲಿ ಕೂರೋಕ್ಕೆ ಬಟ್ ಇಲ್ಲಿ ಆಗಲ್ಲ ಹೊರಗಡೆ ಹೋದಾಗ ಮಾಡ್ತಾ ಇರ್ತೀವಿ ಅಷ್ಟೆ ಓಕೆ ನಿಮಗೆ ಗೈಡ್ ಯಾರಾದರೂ ಮಾಡ್ತಾರೆ ಈ ಥರ ಹಾಕ್ಕೊಳ್ಳಿ ಪ್ರಿಯ ಮ್ಯಾಮ್ ಏನಾದ್ರು ಹೇಳ್ತಾರೆ ಯಾವುದು ಕೆಟ್ಟರಾಗಲ್ಲ ಪಾಪ ನನ್ನ ಮಗಳಿಗೆ ಒಂದು ರೌಂಡ್ ಕೇಳ್ತೀನಿ ಬರೀ ಎಲ್ಲರಿಗೂ ಒಪಿನಿಯನ್ ಫೋಟೋ ಕಳಿಸ್ತೀನಿ ಎಲ್ಲ ಮಾಡ್ತಾ ಇರ್ತೀನಿ ಇಲ್ಲ ಅಂತಲ್ಲ ಬಟ್ ನಾನು ಯಾವತ್ತೂ ಆ ಥರ ಕಾಸ್ಟ್ ಅವರು ಯಾರು ಆ ಥರ ಅದೇನೋ ಸ್ವಲ್ಪ ಸಪ್ರೇಟ್ ಬೇರೆ ಥರ ಇದ್ದೀವಿ ನಾವೆಲ್ಲ ಒಂಥರ ಒಬ್ರಿಗೆ ಒಬ್ಬರು ಹಿಂಗಿರು ಹಂಗಿರು ಅಂತ ಹೇಳಲ್ಲ ಚೆನ್ನಾಗಿದ್ದೀವಿ ನಾವು ನಾವು ನಮ್ಮ ನಮ್ಮ ಇದರಲ್ಲಿ ಸರ್ ನಿಮ್ಮ ತಂದೆ ನಿಮಗೆ ಒಂದಷ್ಟು ಬುದ್ಧಿ ಹೇಳ್ತಾರೆ ಅಂತ ಹೇಳ್ತಾ ಇದ್ರಿ ಈಗ ಈಗಲೂ ಹೇಳ್ತಾರೆ ಈ ಮಾರ್ಕ್ ಟ್ರೈಲರ್ ನೋಡಿದ್ಮೇಲೆ ಹೇಳ್ತಾರೆ ಹೇಳ್ತಾ ಇರ್ತಾರೆ ನೋಡಿಬಿಟ್ಟು ಹೇಳ್ತಾರೆ ತಂದೆ ತಂದೆನೇ ಅಲ್ವಾ ಅದಕ್ಕೆ ತಾನೇ ತಂದೆ ಅನ್ನೋದು ಅವ್ರು ಹೇಳ್ತಾ ಇರ್ತಾರೆ ಹೇಳ್ಬೇಕಿತ್ತು ಆ ಸಿನಿಮಾ ಹೋಗ್ ಮಾಡ್ತಾ ಬಿಡ್ ಬಾ ಮಾಡ್ತಾ ಇರ್ತಾರೆ ಈ ಸಿನಿಮಾ ಟ್ರೈಲರ್ ನೋಡಿ ಏನ್ ತುಂಬಾ ಇಷ್ಟಪಟ್ರು ಚೆನ್ನಾಗ್ ಬಂದಿದೆ ಚೆನ್ನಾಗ್ ಮಾಡಿ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಷ್ಟೆ ಅಷ್ಟ್ ಹೇಳ್ಬಿಟ್ಟು ಬಿಟ್ರು ಕಳೆದ ಬಾರಿ ನಿಮ್ಮ ತಂದೆನ ಕರ್ಕೊಂಡು ಬಂದು ಸಿನಿಮಾವನ್ನು ತೋರಿಸಿದ್ರಿ ಈ ಬಾರಿ ಏನ್ ಪ್ಲಾನ್ಸ್ ಇದೆ ನೀವು ಫ್ಯಾನ್ಸ್ ಜೊತೆ ಹೋಗಿ ನೋಡುವಂತ ನೋಡಬಹುದು ನಮ್ಮ ತಂದೆಗೆ ಬರಕ್ ಆಗಲ್ಲ ಮನೇಲಿ ಹಾಕಿ ತೋರಿಸ್ತೀನಿ ಅವ್ರಿ ಲಾಸ್ಟ್ ಟೈಮ್ ಮನೆಯಲ್ಲೇ ನೋಡಿದ್ರು ಅವ್ರ ಮ್ಯಾಕ್ಸ್ ಅವರು ಥಿಯೇಟರ್ ಬರಕ್ ಆಗಲ್ಲ ಈಗ ಇಟ್ ಇಸ್ ವೆರಿ ಸ್ಯಾಡ್ ಐ ವಾಂಟ್ ಹಿಮ್ ಟು ಸಿ ನನಗೆ ಆಸೆ ಇದೆ ಅವ್ರ ಫ್ಯಾನ್ಸ್ ಒಟ್ಟಿಗೆ ನೋಡಬೇಕು ಅಂತ ಬಟ್ ಆಗಲ್ಲ ಪಾಪ ಅವ್ರ ಕೈ ಸರ್ ನೀವು ಹೋಟೆಲ್ ಅಲ್ಲೂ ಕೂಡ ನಿಮ್ಮ ತಂದೆಯವರ ಬಿಸ್ನೆಸ್ ಅನ್ನೇ ನೋಡ್ಕೊಂಡಿದ್ರಿ ಸ್ವಲ್ಪ ದಿನ ಅಂತ ಹೇಳಿದ್ರಿ ಆ ಡೇಸ್ ಹೇಗಿತ್ತು ಸರ್ ಒಂದ್ಸರಿ ಕಷ್ಟ ಆಗ್ತಾಯಿತ್ತು ನಾನು ಹೊರಗಡೆ ಓಡಾಡಬೇಕು ಫ್ರೆಂಡ್ಸ್ ಮಾಡೋಕೆ ಬಿಡ್ತಾ ಇರಲಿಲ್ಲ ಫ್ರೆಂಡ್ಸ್ ಇಟ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ ಹೋಗ್ ಕೆಲಸ ಸ್ಕೂಲ್ ಮುಗಿದ್ರು ಆ ಥರ ಫ್ರೆಂಡ್ಸ್ ಜೊತೆ ಸೇರಿಬೇಡಿ ಎಲ್ಲ ಬಿಡ್ತಾನೇ ಇರಲಿಲ್ಲ ಅವರು ನೀನ್ ಫ್ರೀ ಇದ್ರೆ ಬಂದು ಊಟ ಹಾಕಿಲ್ಲ ಅನ್ನ ಹಾಕೋ ಬಾಯಿಲ್ಲಿ ಬಸ್ಗಳು ಬರ್ತಾವೆ ಕಸ್ಟಮರ್ಸ್ ಬರ್ತಾರೆ ಬಂದು ಕೆಲಸ ಮಾಡು ಸೊ ಫ್ರೆಂಡ್ಸ್ ಭಾಳ ಕಮ್ಮಿ ಫಸ್ಟ್ ಫಸ್ಟಿಂದನು ಫ್ರೆಂಡ್ಸ್ ಬಹಳ ಕಮ್ಮಿ ತಂದೆ ತುಂಬಾ ಸ್ಟ್ರಿಕ್ಟ್ ಇದ್ದರು ಕೆಲಸ ಮಾಡುವ ಕಷ್ಟ ಇವಾಗ ಬಟ್ ಇವಾಗ ಸ್ವಲ್ಪ ಫ್ರೆಂಡ್ ಸರ್ಕಲ್ ದೊಡ್ಡ ಹೇಗೆ ಇಲ್ಲ ನಮ್ಗೆ ತುಂಬಾ ಚಿಕ್ಕ ವೆರಿ ಸೆಲೆಕ್ಟಿವ್ ವೆರಿ ಸೆಲೆಕ್ಟಿವ್ ಪೀಪಲ್ ವೆರಿ ನಾನು ಒಂದು ಮುಷ್ಟಿ ಅಷ್ಟೇ ನಾನು ಜಾಸ್ತಿ ಆಗಲ್ಲ ಇರ್ತೀನಿ ಅಷ್ಟೇ ನಾನು ಫ್ರೀ ಆಗಿ ಎಲ್ಲಾರೊಟ್ಟಿಗೂ ಸ್ನೇಹಿತರಾಗಿರ್ತೀನಿ ಇಲ್ಲ ಅಂತಲ್ಲ ಕಂಫರ್ಟ್ ಝೋನ್ ಅಂದರೆ ಒಂದು ಫ್ಯೂ ಮೇ ಪೀಪಲ್ ಅಷ್ಟೇ ಅವ್ರು ಬರ್ತಾರೆ ಹೋಗ್ತಾರೆ ಮನೆಗೆ ನಾನು ಅಷ್ಟು ಇನ್ನು ಎಲ್ಲರ ಹತ್ರನೂ ಚೆನ್ನಾಗಿದ್ದೀವಿ ನಾವು